ಬಿಜೆಪಿ ಸರ್ಕಾರಕ್ಕೆ, ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಬೀದರ್ ಎಂ ಎಲ್ ರಹೀಂ ಖಾನ್ ಅವರಿಗೆ ಬೇಕೇ ಬೇಕು. ಬೀದರ್ ಎಂ ಪಿ ಸಾಹೇಬರಿಗೆ, ಜಿಲ್ಲಾ ಆಡಳಿತಕ್ಕೆ. ಶಾಸಕರಿಗೆ, ಬೀದರ್ ಶಾಸಕರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜನತಾ ದಳಕ್ಕೆ ಎಲ್ಲ ಕಾರ್ಯಕರ್ತರ ಕೈಯಲ್ಲಿ ಕೊಟ್ಟಂತ ಸ್ಲೋಗನ್ ಮ್ಯಾಲ್ ಮಾಡಿ, ದಯಮಾಡಿ ಸ್ವಲ್ಪ ಮ್ಯಾಲ್ ಮಾಡಿ. ಎಲ್ಲ ಸ್ಲೋಗನ್ ಕೊಟ್ಟಂತ ಕಾರ್ಯಕರ್ತರ ಕೈ ಹಿಡ್ಕೊಂತ ಹ್ಯಾಂಡ್ ಬಿಲ್ಲು ಸ್ವಲ್ಪ ಮ್ಯಾಲ್ಗಡೆ ಐತಿ, ಜನರಿಗೆ ಕಾಣಿಸ್ಬೇಕು. ಇಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿ ಯಾಕೆ ಕರೀದ್ರು ಅಂತ. ಬೀದರ್ ಜಿಲ್ಲಾಧಿಕಾರಿಗಳಿಗೆ, ಬೀದರ್ ಜಿಲ್ಲಾಧಿಕಾರಿಗಳಿಗೆ, ಬೀದರ್ ಶಾಸಕರಿಗೆ, ಬೀದರ್ ಸಂಸದರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಬೀದರ್ ಸಂಸದರಿಗೆ ಬೇಕೇ ಬೇಕು. ಬೀದರ್ ಕರಪ್ಟೆಡ್ ಎಂ ಎಲ್ ಅವರಿಗೆ, ಬೀದರ್ ಕರಪ್ಟೆಡ್ ಎಂ ಎಲ್ ಅವರಿಗೆ, ಬೀದರ್ ಚಾರ್ಜ್ ಎಂ ಎಲ್ ಅವರಿಗೆ, ಬೀದರ್ ಬೀದರ್ ಎಂ ಎಲ್ ಅವರಿಗೆ. ಫೋರ್ಟಿ ಪರ್ಸೆಂಟ್ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಸ್ಥಳೀಯ ಶಾಸಕ ರಹೀಂ ಖಾನ್ಗೆ. ಫೋರ್ಟಿ ಪರ್ಸೆಂಟ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಸ್ಥಳೀಯ ಶಾಸಕ ರಹೀಂ ಖಾನ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು. ಎಲ್ಲ ಹಿಂದ್ಗಡೆ ಹೆಣ್ಮಕ್ಳು ಪದಾಧಿಕಾರಿಗಳು ತಮ್ಮ ಮುಂದುವರೆದು ದಯಮಾಡಿ. ಎಲ್ಲ ಮಹಿಳಾ ಘಟಕದ ಅಧ್ಯಕ್ಷರು ಸ್ವಲ್ಪ ಮುಂದೆ, ಬ್ಯಾನರ್ ಮುಂದ್ಗಡೆ ಬನ್ನಿ. ಮಹಿಳಾ ಘಟಕದ ಅಧ್ಯಕ್ಷರು, ಮಹಿಳೆಯರು, ಈಗ ಎಲ್ಲರೂ ಬೀದರ್ ಜಿಲ್ಲಾಧಿಕಾರಿ ಬಿಜೆಪಿ ಕಾರ್ಯಕರ್ತ ವರ್ತಿ ವರ್ತನೆ ಮಾಡ್ತಿರುವಂತಹ ಜಿಲ್ಲಾಧಿಕಾರಿಗಳಿಗೆ, ಬೀದರ್ ಜಿಲ್ಲಾಧಿಕಾರಿಗಳು ಬಿಜೆಪಿ ಕಾರ್ಯಕರ್ತ ವರ್ತನೆ ಮಾಡ್ತಿರುವ ಬಿಜೆಪಿ ಬಿಜೆಪಿ ಕಾರ್ಯಕರ್ತ ಅಂತ ಮಾಡ್ತಿರುವ ಜಿಲ್ಲಾಧಿಕಾರಿಗಳಿಗೆ.
ಬಿಜೆಪಿ ಏಜೆಂಟ್ ವರ್ತಿಸುತ್ತಿರುವ ಬಿಜೆಪಿ ಜಿಲ್ಲಾಧಿಕಾರಿಗಳಿಗೆ ಅವರಿಗೆ, ಒರಿಸ್ಸಾ ಶಾಸಕರಾದಂತಹ ಅವರಿಗೆ, ಬಿಜೆಪಿ ಏಜೆಂಟ್ ಜಿಲ್ಲಾಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಸರ್ಕಾರ, ಬಿಜೆಪಿ ವೀರನಾಥದ ಅಧ್ಯಕ್ಷ ವಿಳಂಬ ಮಾತ್ರ ಬೀದರ್ ಜಿಲ್ಲಾಧಿಕಾರಿ.
ದಯಮಾಡಿ ಯಾರು ಮಾತಾಡಬೇಡಿ. ನಿಮ್ಮ ಎಲ್ಲರೂ ಶಾಂತಿ. ದಯಮಾಡಿ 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 ನಿಮ್ ಕೈ ಜೋಡಿಸ್ತೀನಿ, ಕೈ ಜೋಡಿಸ್ತೀನಿ, ಮಾತಾಡ್ಬೇಡ್ರಿ ಯಾರು ನೀವು. ಜರ ದಯಮಾಡಿ ಎಲ್ಲರೂ ನೀವು ಎಲ್ಲರೂ ಮೊದಲು ಕೆಳಗಡೆ ಕೂಡ್ರಿ. ದಯಮಾಡಿ ಮಧ್ಯದಲ್ಲಿ ಯಾರು ಮಾತಾಡ್ಬೇಡ್ರಿ, ಕೆಳಗಡೆ ಕೂಡ್ರಿ, ಕೆಳಗಡೆ ಕೂಡ್ರಿ, ಕೆಳಗಡೆ ಕೂಡ್ರಿ, ಎಲ್ಲರೂ ಕೆಳಗಡೆ ಕೂಡ್ರಿ, ಕೆಳಗಡೆ ಕೂಡ್ರಿ, ಕೆಳಗಡೆ ಕೂಡ್ರಿ. ನೋಡ್ರಿ, ದಯಮಾಡಿ ಪೊಲೀಸ್ ಸಿಬ್ಬಂದಿ ನಮ್ ಜೊತೆ ಸಹಕಾರ ಮಾಡ್ತಾ ಇದೆ. ತಾವ್ ಯಾರು ನ್ಯೂಸೆನ್ಸ್ ಮಾಡಿ ನಮ್ಮ ಪಕ್ಷದ ಮರ್ಯಾದೆ ಕಳಿಬೇಡ್ರಿ. ನಾವು ಶಿಸ್ತಿನ ಪಕ್ಷ. ಇದು ಮೊಟ್ಟ ಮೊದಲನೇದಾಗಿ ನಮ್ಮ ಪಕ್ಷ ಶಿಸ್ತಿನ ಪಕ್ಷ. ಇದು ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ದೇವ ಆ ಕಿಲಿತ ಕಿಲಿತಾನ ಹಾಕಿ. ಇದು ಮೊಟ್ಟ ಮೊದಲನೇದಾಗಿ ಇವತ್ತಿನ ದಿವಸ Jds ಪಕ್ಷದ ವತಿಯಿಂದ ಬೀದರ್ ನಗರಸಭೆಗೆ ಮುತ್ತಿಗೆ ಹಾಗೂ ಬೀಗ ಜಡಿತು ಅಂತ ನಾವು ಒಂದು ವಾರ ಮುಂಚೆನೆ ಕರ್ನಾಟಕ ರಾಜ್ಯದ ಎಲ್ಲ ಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕೊಟ್ಟಿದ್ದೇವೆ. ಅದಕ್ಕಾಗಿ ನಮ್ಮ ಜೊತೆಯಲ್ಲಿ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಒಳ್ಳೆ ರೀತಿಯಿಂದ ವರ್ತನೆ ಮಾಡ್ತಾ ಇದ್ದಾರೆ. ಇದು ನಮ್ಮ ಪಕ್ಷ ಶಿಸ್ತಿನ ಪಕ್ಷದ ಸನ್ಮಾನ್ಯ ಶ್ರೀ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರ ಒಂದು ನೇತೃತ್ವದಲ್ಲಿ, ಸಿ ಎಂ ಇಬ್ರಾಹಿಂ ಸಾಹೇಬ್ ರಾಜ್ಯಾಧ್ಯಕ್ಷರ ಅವರ ನೇತೃತ್ವದಲ್ಲಿ, ಮಾಜಿ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರ ಒಂದು ನೇತೃತ್ವದಲ್ಲಿ, ನಮ್ಮ ಪಕ್ಷದ ಈ ಭಾಗದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಂಡೆಪ್ಪ ಕಾಶಂಪುರ ಅವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ನಮ್ಮ ಚುನಾಯಿತ ನಗರಸಭೆಯ ಎಲ್ಲ ಸೋತಂತ ಗೆದ್ದಂತ ನಗರಸಭೆಯ ಸದಸ್ಯರ ಒಂದು ಸಮ್ಮುಖದಲ್ಲಿ ನಾವು ನಮ್ಮ ಪಕ್ಷದ ರಾಜ್ಯದ, ಜಿಲ್ಲೆಯ, ತಾಲೂಕಿನ, ಬೂತ್ ಮಟ್ಟದ, ಗ್ರಾಮ ಮಟ್ಟದ ಎಲ್ಲಾ ಜನರು ಸೇರಿ ಈ ಒಂದು ನಗರಸಭೆಗೆ ಮುತ್ತಿಗೆ ಹಾಕ್ಲಕ್ ಬಂದಿದ್ದೆವು. ತಾವೆಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಳ್ರಿ. ನಾವು ಕೀಲಿ ಬಿ ಹಾಕ್ತೇವೆ, ಕೀಲಿ ಬಿ ತೆಗಿತೇವೆ, ಆದ್ರೆ ಡಿಸಿಪ್ಲೈನ್ ಇಟ್ಕೊರಿ, ಶಿಸ್ತಿನ ಸಿಪಾಯಿ ಆಗಿರ್ರಿ ಪಕ್ಷ. ಅದು ಯಾರು ನ್ಯೂಸೆನ್ಸ್ ಮಾಡ್ಬೇಡ್ರಿ. ದಯಮಾಡಿ ತಮ್ಮಲ್ಲಿ ಕಳ್ಕಳಿ ಮನವಿ ಅದ. ನಾ ಕೀಲಿ ಹಾಕ್ತೀನಿ, ಕೀಲಿ ತಕ್ಕೋತೀನಿ, ನಮ್ಗೆಲ್ಲ ಅನುಕೂಲ ಮಾಡ್ಕೊಡ್ತಾರೆ. ಆದ್ರೆ ನೀವೇನು ಮೈಮೇಲೆ ನುಗ್ಗಿ ಸುಮ್ಮನೆ ನ್ಯೂಸೆನ್ಸ್ ಮಾಡ್ತಾ ಇದೀರಿ. ಇದು ಪಕ್ಷ ಶಿಸ್ತಿನ ಕೆಲಸ ಅಲ್ಲ. ಈ ತರ ಮಾಡಬೇಡ್ರಿ. ಕೈ ಮುಂದೆ ಕೇಳ್ತಾ ಇದ್ದೀನಿ ನಾನು. ನಮ್ಗ ಇಲ್ಲಿ ನಮ್ ಪ್ರೊಟೆಕ್ಷನ್ ಕೊಡ್ಲಕ್ಕ, ನಮ್ ಸೇವೆ ಮಾಡ್ಲಕ್ಕ ಸರ್ಕಾರದಿಂದ ಪೊಲೀಸರು ನಿಯುಕ್ತಿ ಮಾಡ್ಯಾರ. ನೀವು ಅವ್ರ ಮ್ಯಾಲ್ ಬಿದ್ದು ನ್ಯೂಸೆನ್ಸ್ ಮಾಡಿ ನಮ್ಮ ಮರ್ಯಾದೆ ಕಳ್ಬೇಡ್ರಿ, ಪಕ್ಷದ ಮರ್ಯಾದೆ ಕಳಿಬೇಡ್ರಿ. ದಯಮಾಡಿ ತಾವೆಲ್ಲರೂ ಕಳ್ಕಳಿ ಮನವಿ ಅದ. ಯಾರು ಮಧ್ಯದಲ್ಲಿ ಮಾತಾಡಬೇಡ್ರಿ ಪ್ಲೀಸ್. ಸರ್ ಒಂದ್ ನಿಮಿಷ. ಜಿಲ್ಲಾಧಿಕಾರಿಗಳು ಇಲ್ಲಿ उन्होंने कानून को इम्प्लीमेंटेशन करने वाले हैं। हम क्या करते हैं हमारे को मालूम है। हम पहले उनको डीसी साहब को आओ बोल रहे हैं, आते करके तुम लोग पेशेंस से रहो बस है।
डेमोक्रेसी को बचाने के लिए डेमोक्रेसी को बचाने के लिए आज जनता दल के सारे लीडर्स, वर्कर्स और पब्लिक आज सड़कों पर उतर आई है। बीजेपी की यह सरकार जो डेमोक्रेसी का मर्डर करने पे तुली हुई है, आज अठारह महीने हो गए यहाँ का अपना सीएमसी का इलेक्शन होकर आज तक न यहाँ की बॉडी बनी, ना यहाँ के इलेक्टेड रिप्रेजेंटेटिव्स को, यहाँ के काउंसिलर्स को कोई पावर दिया गया। क्या आपने कभी ये देखा है कि पार्लियामेंट का इलेक्शन हुआ हो और डेढ़ साल का अरसा गुजरने के बाद भी कोई प्राइम मिनिस्टर ना बना हो, एमएलए का इलेक्शन हो जाए, डेढ़ साल होने के बाद भी कोई चीफ मिनिस्टर ना बने, कैबिनेट ना बने, क्या ये पॉसिबल है? नहीं, ये नहीं होता है। लेकिन हमारे साथ बीदर की आवाम के साथ एक मजाक किया जा रहा है और सरकारी आदेश आने के बावजूद, सरकारी आदेश आ चुका है कि यहाँ पे बॉडी बनाई जाए, इलेक्शन प्रोसेस स्टार्ट किया जाए, उसके बावजूद बड़ा अफसोस होता है कि बीदर के डिप्टी कमिश्नर दो महीने होने के बावजूद आज तक ये प्रोसेस स्टार्ट नहीं किए। ये जो डिप्टी कमिश्नर है, बजाय किसी पार्टी के एजेंट बन के काम करने के, अच्छा होता वो अपना कर्तव्य निभाए। बीदर में इससे पहले कई आईएएस ऑफिसर्स आए हैं और एक अच्छा नाम बनाकर गए हैं। आज भी लोग मनीष मोदगिल को याद करते हैं, आज भी लोग हर्ष गुप्ता को याद करते हैं। मैं चाहता हूं कि ये मैं चाहता हूं कि आज के डिप्टी कमिश्नर अपना कर्तव्य पूरा करें, गवर्नमेंट के एजेंट ना बने, अपना ऐसा नाम बनाए कि जाने के बाद भी यहाँ की जनता उन्हें याद रखे। लेकिन अफसोस होता है ये इस तरह नहीं कर रहे। आज पब्लिक के इश्यूज बढ़ते जा रहे हैं। किसी मोहल्ले में जाइए, बदबू फैली हुई है, प्लास्टिक फैला हुआ है। दो साल पहले जो नगर उत्थान के टेंडर्स हुए थे, आज आज तक उन पे काम स्टार्ट नहीं हुआ है। वजह क्या है? क्योंकि एडमिनिस्ट्रेशन अपनी ग्रिप रखना चाहता है। हम इसके खिलाफ प्रोटेस्ट कर रहे हैं और चेतावनी देते हैं डिप्टी कमिश्नर को कि ये प्रोसेस जल्द से जल्द शुरू हो, नहीं तो उसके बाद अवाम के साथ हम सड़कों सड़कों पर उतरेंगे और एहतजाज को और ज्यादा शदीद करेंगे।
ನಮ್ಮ ಪಕ್ಷದ ಎಸ್ ಸಿ ವಿಭಾಗದ ಜಿಲ್ಲಾಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀ ಜಯಗೌಡ ಸರ್ ಅವರು ಮಾತಾಡಬೇಕು. ಮಧ್ಯದಲ್ಲಿ ಎ ಡಿ ಸಿ ಸಾಹೇಬರು ಬಂದಾರ, ನಾವು ಅವ್ರ ಜೊತೆಲಿ ಮಾತಾಡ್ತಾ ಇದ್ದೀನಿ. ತಾವೆಲ್ಲರೂ ಸ್ವಲ್ಪ ಶಾಂತ ರೀತಿ ನಾನು ಮಾತಾಡ್ತೀನಿ, ದಯಮಾಡಿ ಪ್ಲೀಸ್ ಯಾರು ದಯಮಾಡಿ. ಅಪಾರ ಜಿಲ್ಲಾಧಿಕಾರಿಗಳು ಮನವಿ ಪತ್ರವನ್ನು ಸ್ವೀಕರಿಸಲಿಕ್ಕೆ ಬಂದಿದ್ದಾರೆ. ನಾನು ನಿಮ್ಮೆಲ್ಲರ ಮುಖಾಂತರವಾಗಿ ನಾವು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಐದನೇ ತಾರೀಕಿನಂದು ಖುದ್ದಾಗಿ ನಾವು ನಮ್ಮ ಚುನಾಯಿತ ಪ್ರತಿನಿಧಿಗಳು ಹಾಗೂ ನಮ್ಮ ಪಕ್ಷದ ಮುಖಂಡರು ಬಂದು ತಮಗೊಂದು ಲೆಟರ್ ಕೊಟ್ಟಿದ್ದೀವಿ ನಾವು, ಆದಷ್ಟು ಬೇಗ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮಾಡ್ರಿ ಅಂತ. ಇವತ್ತಿನವರೆಗೆ ಒಂದು ಸೌಜನ್ಯಕ್ಕೂ ಜಿಲ್ಲಾಧಿಕಾರಿ ಸಾಹೇಬರಾಗ್ಲಿ ತಾವಾಗ್ಲಿ ನಮಗೊಂದು ದೂರವಾಣಿ ಮುಖಾಂತರವಾಗಿ ಕರೆದು ಮಾತಾಡಲಿಲ್ಲ. ಆನಂತರ ನಾವು ಪತ್ರಿಕೆಯಲ್ಲಿ ಇದೇ ಇಪ್ಪತ್ತೊಂದನೇ ತಾರೀಕಿಗೆ ನಾವು ನಗರಸಭೆ ಮುತ್ತಿಗೆ ಮಾಡ್ತೀವಿ ಅಂತ ಒಂದು ವಾರ ಮುಂಚೆನೆ ತಮಗೆ ತಿಳಿಸಿದ್ದೀವಿ.
ಆದ್ರೂ ತಾವು ಈ Jds ಪಕ್ಷ ಕರ್ನಾಟಕ ರಾಜ್ಯದಲ್ಲೇ ಲೆಕ್ಕಕ್ಕಿಲ್ಲ ಅಂತ ತಿಳ್ಕೊಂಡು ತಾವು ರಾಷ್ಟ್ರೀಯ ಪಕ್ಷಗಳಾಗಿರ್ತಕ್ಕಂಥ ಕಾಂಗ್ರೆಸ್ ಬಿಜೆಪಿ ಮನ್ನಣೆ ಕೊಡ್ತಾ ಇದೀರಿ. ದಯಮಾಡಿ ಸಾಹೇಬ್ರೆ, ತಮ್ಮಲ್ಲಿ ಕಳಕಳಿ ಮನವಿ ಅದ. ಡಿ ಸಿ ಸಾಹೇಬ್ರಿಗೆ ನಾವು ಈಗಿಂದೀಗೆ ಬಂದು ನಮ್ಮ ಮನವಿ ತಗೊಂಡ್ ನಾನು ಹೇಳ್ತಾ ಇಲ್ಲ, ಒಂದ್ ವಾರ ಮುಂಚೆನೆ ನಾವು ಹೇಳಿದೀವಿ. ಅದಕ್ಕೆ ನಾವು ಡಿ ಸಿ ಸಾಹೇಬ್ರಿಗೆ ಮಾತಾಡ್ರಿ, ಅವ್ರು ಏನಂತಾರೆ ಕೇಳ್ರಿ, ನನಗೆ ಫೋನ್ ಮುಖಾಂತರ ಮಾತಾಡ್ಸ್ರಿ, ಆಮೇಲೆ ತಮಗ್ ಕೊಡ್ತೀನಿ. ಇಲ್ಲಾಂದ್ರೆ ನಾವೆಲ್ಲರೂ ಇಲ್ಲೇ ಮಲ್ಕೋತೀವಿ, ಅರೆಸ್ಟ್ ಮಾಡ್ರಿ, ಎಲ್ಲೋ ಹಾಕ್ತೀರಿ ಹಾಕಿ.
ಮಾನ್ಯ ಜಿಲ್ಲಾಧಿಕಾರಿಗಳು ಚುನಾವಣೆ ಪ್ರಯುಕ್ತ ತರಬೇತಿಗೆ ಬೆಂಗಳೂರಿಗೆ ತೆರಳಿದ್ದಾರೆ. ಬುಧವಾರ ಮುಂಜಾನೆ ಅವರು ಇಲ್ಲಿ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಈಗ ರಿಕ್ವೆಸ್ಟ್ ಏನಿದೆ ಅಂತಂತಂದ್ರೆ, ಅವರಿಗೆ ದೂರವಾಣಿ ಮೂಲಕ ಮಾತಾಡ್ರಿ, ಅವ್ರು ಏನು ಹೇಳ್ತಾರೆ ನಮ್ಗೆ ತಿಳಿಸ್ರಿ, ನಾವು ತಕ್ಕೊಳ್ತೀವಿ ಅಂತ ರಿಕ್ವೆಸ್ಟ್ ಇದೆ. ಬಟ್ ತರಬೇತಿ ನಡ ನಡೀತಾ ಇರೋದ್ರಿಂದ ಅವರು ದೂರವಾಣಿ ಸ್ವೀಕರಿಸ್ತಾರೋ ಇಲ್ಲೋ ಡೌಟು. ಯಾಕಂದ್ರೆ ತರಬೇತಿ ನಡೀತದೆ, ಎಲ್ಲ ಜಿಲ್ಲೆಯ ಇದು ರಾಜ್ಯದ ಜಿಲ್ಲಾಧಿಕಾರಿಗಳ ಒಂದು ಚುನಾವಣಾ ತರಬೇತಿ ನಡೀತಾ ಇದೆ. ಸೊ ಆ ತರಬೇತಿಯಲ್ಲಿ ಇರೋ ಕಾರಣಕ್ಕಾಗಿ ಮೋಸ್ಟ್ಲಿ ದೂರವಾಣಿ ಸ್ವೀಕರಿಸಿಲ್ಲ. ಅವ್ರದ್ದು ತರಬೇತಿ ಸಾಯಂಕಾಲ ಮುಗಿಯುತ್ತೆ. ಮುಗಿದ ತಕ್ಷಣ ಅವ್ರ ಜೊತೆ ಮಾತಾಡ್ಬಿಟ್ಟು ಇದು ಇಶ್ಯೂ ಅವರಿಗೆ ಅವ್ರ ಗಮನಕ್ಕೆ ತಂದು ಅವ್ರು ಏನು ಡಿಸಿಷನ್ ತಗೊಳ್ತಾರೆ ಅನ್ನೋ ತಮ್ಗೆ ನಾನು ತಿಳಿಸ್ತೀನಿ. ನಾನು
ಬಂದಿದ್ದು ಸದರಿ ಅಧಿಸೂಚನೆಯಲ್ಲಿನ ಮೀಸಲಾತಿ ಅನ್ವಯ ನಿಯಮಾನುಸಾರ ಪರಿಶೀಲಿಸಿ ಬೀದರ್ ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಗಳಿಗೆ ಚುನಾವಣೆ ನಡೆಸಲು ತುರ್ತಾಗಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ತಮ್ಮನ್ನು ಕೋರಲು ಆದೇ ನಿರ್ದೇಶಿತನಾಗಿದ್ದೇನೆ. ತಮ್ಮ ನಂಬುಗೆಯ ಟಿ ಮಂಜುನಾಥ್, ಸರ್ಕಾರದ ಅಧೀನ ಕಾರ್ಯದರ್ಶಿ, ನಗರಾಭಿವೃದ್ಧಿ ಇಲಾಖೆ, ಬೆಂಗಳೂರು. ಮಾನ್ಯ ಅಪರ ಜಿಲ್ಲಾಧಿಕಾರಿ ಸಾಹೇಬ್ರೆ, ತಮಗೆ ಈ ಪತ್ರ ಬಂದು ಹದಿನೇಳು ಒಂಬತ್ತರಿಂದ ಇವತ್ತಿನವರೆಗೆ ತಾವು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಸಲಿಲ್ಲ. ಅದರದ ಯಾಕೆ ಇಷ್ಟು ದಿವಸ ನಡೆಸಿಲ್ಲ ಅಂತ ಹೇಳಿದ ಬಾದು ನಾ ತಮ್ಮ ಮನವಿ ಪತ್ರ ಕೊಡ್ತೀನಿ.
ನಾನು ಫೈಲ್ ನೋಡ್ಬೇಕಾಗುತ್ತೆ. ಫೈಲ್ ನೋಡ್ಬಿಟ್ಟು ತಮ್ಗೆ ಆನ್ಸರ್ ಮಾಡ್ಬೋದು. ಈ ಸದ್ಯ ಈ ಫೈಲ್ ಸ್ಟೇಟಸ್ ಏನಿದೆ ಅಂತ ನನಗೆ ಐಡಿಯಾ ಇಲ್ಲ. ಫೈಲ್ ನೋಡ್ಬಿಟ್ಟು ಹೇಳ್ತೀನಿ ತಮ್ಗೆ.
ಐದನೇ ನವೆಂಬರ್ಕ ನಾನು ಖುದ್ದಾಗಿ ನಿಮ್ಮ ಕಚೇರಿಗೆ ಬಂದು ಅವತ್ತು ತಾವು ಇರಲಿಲ್ಲ, ಡಿ ಸಿ ಸಾಹೇಬ್ರು ಇರಲಿಲ್ಲ, D U D C A W ಸಾಹೇಬ್ರಿ D C ಅವರನ್ನು ಫೋನ್ ಮಾಡಿದ್ರಂತ ಅವ್ರಿಗೆ ಕೊಟ್ಟಿದ್ರು. ಇವತ್ತಿನವರೆಗೂ ಆ ಫೈಲ್ ತೆಗೆದು ನೋಡ್ಲೇ ಇಲ್ಲ ತಾವು.
ಇಲ್ಲ ಇಲ್ಲ ಫೈಲ್ ನೋಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ನಿಮಗೆ ಸ್ಪಷ್ಟವಾಗಿ ಮಾಹಿತಿ ಕೊಡಬೇಕಾದ್ರೆ ಫೈಲ್ ನೋಡ್ಬೇಕಾಗುತ್ತೆ. ಫೈಲ್ ನೋಡಿದ ಮೇಲೆ ಅದ್ರ ಸ್ಟೇಟಸ್ ಏನಿದೆ ಅಂತ ಗೊತ್ತಾಗುತ್ತೆ ನನಗೆ.
ಸರಿ, ಯಾವುದೋ ಕಾರಣಾಂತರಗಳಿಂದ ಒಂದೂವರೆ ವರ್ಷ ಕಳೆದರೂ ಆಗ್ಲಿಲ್ಲ. ನಾವು ನಮ್ಮ ಪಕ್ಷದ ವತಿಯಿಂದ ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಆಡಳಿತಾಧಿಕಾರಿಗಳು ನಗರಸಭೆ ಬೀದರ್, ಮಾನ್ಯರೇ, ವಿಷಯ ಬೀದರ್ ನಗರಸಭೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಚುನಾವಣೆ ನಡೆಸುವ ಕುರಿತು ಉಲ್ಲೇಖ ದಿನಾಂಕ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಚುನಾವಣೆ ನಡೆಸಲು ಮನವಿ.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೀದರ್ ನಗರಸಭೆ ಚುನಾವಣೆ ನಡೆದು ಸುಮಾರು ಹದಿನೆಂಟು ತಿಂಗಳು ಗತಿಸಿದರೂ ಇನ್ನುವರೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಡೆದಿರುವುದಿಲ್ಲ. ಬೀದರ್ ನಗರದಲ್ಲಿ ಜನಸಾಮಾನ್ಯರ ಸಮಸ್ಯೆಗಳನ್ನು ಆಲಿಸುವವರು ನಗರಸಭೆಯಲ್ಲಿ ಯಾರೂ ಇಲ್ಲ. ಆದ ಕಾರಣ ಜನರು ತಮ್ಮ ಕಷ್ಟಗಳನ್ನು ಹೊತ್ತುಕೊಂಡು ನಗರಸಭೆ ಕಚೇರಿಗೆ ಹೋದಾಗ ಅಲ್ಲಿನ ಸಿಬ್ಬಂದಿಗಳು ಜಿಲ್ಲಾಧಿಕಾರಿಗಳು ಭೇಟಿಯಾಗಿ ಎಂದು ಹೇಳಿರುತ್ತಾರೆ. ಜನಸಾಮಾನ್ಯರಿಗೆ ಜಿಲ್ಲಾಧಿಕಾರಿಗಳು ನೇರವಾಗಿ ಭೇಟಿಯಾಗುವುದಿಲ್ಲ. ಬೀದರ್ ನಗರದಲ್ಲಿ ಕುಡಿಯುವ ನೀರು, ಒಳಚರಂಡಿ ಕೆಲಸ, ಅಲ್ಲಿ ಇಲ್ಲಿ ತೆಗ್ಗುಗಳು ಬಿದ್ದಿದ್ದು ಜನರಿಗೆ ಓಡಾಡಲು ತುಂಬಾ ತೊಂದರೆಯಾಗುತ್ತದೆ. ಎಲ್ಲಾ ಬಡಾವಣೆಗಳಲ್ಲಿ ಸ್ವಚ್ಛತೆ ಆಗದೆ ದುರ್ವಾಸನೆಯಿಂದ ಕೂಡಿದೆ. ಆದ್ದರಿಂದ ಜನರಿಗೆ ಡೆಂಗು, ಮಲೇರಿಯಾ ಅಂತ ರೋಗಗಳು ಹರಡುತ್ತಿವೆ. ಆದ್ದರಿಂದ ಜನಸಾಮಾನ್ಯ ಸ್ಥಿತಿ ಚಿಂತಾಜನಕವಾಗಿದೆ. ಬೀದರ್ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಡೆಸುವಂತೆ ಸರ್ಕಾರದ ಕಾರ್ಯದರ್ಶಿ, ನಗರಾಭಿವೃದ್ಧಿ ಇಲಾಖೆ, ಬೆಂಗಳೂರು ಇವರು ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಅವರಿಗೆ ಪತ್ರ ಬರೆದಿರುತ್ತಾರೆ. ಆದರೂ ಕೂಡ ಜಿಲ್ಲಾಧಿಕಾರಿಗಳು ತಮ್ಮ ಮನಬಂದಂತೆ ಕೆಲಸ ಮಾಡುತ್ತಿದ್ದು ಬೀದರ್ ನಗರಾಭಿವೃದ್ಧಿಯ ಬಗ್ಗೆ ಕಳಕಳಿ ಇಲ್ಲದಂತೆ ನಡೆದುಕೊಳ್ಳುತ್ತಿದ್ದಾರೆ. ಆದ್ದರಿಂದ ಕೂಡಲೇ ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ನಡೆಸದಿದ್ದರೆ ಮತ್ತೆ ನಾವು ಬೀದರ್ ನಗರದ ಎಲ್ಲಾ ರಸ್ತೆಗಳಲ್ಲಿ ರಸ್ತಾ ರೋಕೋ ಆಂದೋಲನ ಮಾಡಲಾಗುವುದೆಂದು ಎಚ್ಚರಿಸುತ್ತೇವೆ. ಧನ್ಯವಾದಗಳೊಂದಿಗೆ ಈ ನಮ್ಮ ಮನವಿ ಪತ್ರವನ್ನು ಚುನಾಯಿತ ನಗರಸಭೆ ಅಧ್ಯಕ್ಷರ ಸಾರಿ ಸದಸ್ಯರ ಹಾಗೂ ನಮ್ಮ ಎಲ್ಲಾ ಪಕ್ಷದ ಮುಖಂಡರ ಹಾಗೂ ಬೀದರ್ ನಗರಿನ ಎಲ್ಲಾ ಜನರ ಒಂದು ಮನವಿ ಪತ್ರವನ್ನು ಅಪರ ಜಿಲ್ಲಾಧಿಕಾರಿಗಳ ಕೈಗೆ ನಮ್ಮ ಪಕ್ಷದ ವತಿಯಿಂದ ಕೊಡ್ತಿದ್ದೆವು. ವಿಶೇಷವಾಗಿ ಮನಂತಿ ವಿನಂತಿ ಮಾಡ್ತಾ ಇದ್ದೇನೆ, ಜಿಲ್ಲಾಧಿಕಾರಿಗಳು ಬಂದ ಮೇಲೆ ತಾವು ತಮ್ಮ ಸಮಯವನ್ನು ತೆಗೆದು ನಮ್ಮ ಚುನಾಯಿತ ನಗರಸಭೆ ಸದಸ್ಯರು ಹಾಗೂ ಪಕ್ಷದ ಮುಖಂಡರನ್ನು ಕರೆದು ಇವತ್ತಿನ ಮನ ಮನವಿಯನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಇದರ ಬಗ್ಗೆ ಯಾವುದಾದ್ರೂ ಒಂದು ಆದಷ್ಟು ಬೇಗ ಚುನಾವಣೆ ತಾವು ದಿನಾಂಕ ತೆಗೀರಂತ ಕಳಕಳಿ ಮನವಿ ಮಾಡ್ತಾ, ಇಲ್ಲದಿದ್ದರೆ ಮತ್ತೆ ಹತ್ತು ದಿವಸದಲ್ಲಿ ಮತ್ತೆ ಬೀದಿಗಳಲ್ಲಿ ಹೋರಾಟ ಮಾಡುವಂತಹ ಪರಿಸ್ಥಿತಿ ತಾವು ದಯಮಾಡಿ ನಮಗೆ ಕೊಡಬೇಡ್ರಂತ ಕಳಕಳಿ ಮಾಡ್ತಾ ನಮ್ಮ ಮನವಿ ಪತ್ರವನ್ನು ತಮಗೆ ಸಲ್ಲಿಸುತ್ತಿದ್ದೇನೆ.